Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕಾರ್ತೀಕ ಮಾಸ ಅನ್ನೋದು ತುಂಬ ವಿಶಿಷ್ಟವಾಗಿರುವಂಥ ಒಂದು ಮಾಸ. ಎಲ್ಲ ಮಾಸಗಳಲ್ಲೂ ಕೂಡ ಕಾರ್ತೀಕ ಮಾಸವನ್ನು ನಾವು ತುಂಬ ಪ್ರಾಧಾನ್ಯವಾಗಿ ಜಪ ತಪ ಹಾಗೂ ದೀಪಾರಾಧನೆ, ಸ್ನಾನಕ್ಕೆ ತುಂಬ ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ಆದರೆ ಇದು ಕಡೆಯ ದಿನ ಆಗಿರೋದ್ರಿಂದ ಅಮಾವಾಸ್ಯೆ ಅನ್ನೋದು ನಮಗೆ ಕಾರ್ತೀಕ ಮಾಸದಲ್ಲಿ ಕೊನೆಯ ದಿನ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ತುಂಬ ಶಕ್ತಿಶಾಲಿಯಾದಂಥ ಒಂದು ದಿನ ಅದು. ಭಾನುವಾರ ಕೂಡ ನಮಗೆ ನಿನ್ನೆನೇ ಪ್ರಾರಂಭ ಆಗಿದೆ ಸ್ನೇಹಿತರೆ. ನಿನ್ನೆ ಹಾಗೂ ಇವತ್ತು ಎರಡೂ ಇರೋದ್ರಿಂದ ತುಂಬ ಶಕ್ತಿಶಾಲಿಯಾದಂಥ ಒಂದು ದಿನಗಳನ್ನು ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಈ ದಿನಗಳಲ್ಲಿ ಎಷ್ಟೇ ಸಮಸ್ಯೆಗಳು ಅಂತ ಇದ್ದರೆ ಅದನ್ನು ನಾವು ನಿವಾರಣೆ ಮಾಡ್ಕೊಳ್ಬಹುದು. ಕಾರ್ತೀಕ ಸ್ನಾನಕ್ಕೆ ತುಂಬ ಪ್ರಾಧಾನ್ಯತೆಯನ್ನು ಕೊಡ್ತಾರೆ ಸಾಕಷ್ಟು ಜನ. ಯಾಕಂದರೆ ಸ ಬೆಳಗ್ಗೆನೆ ಅರ್ಲಿ ಮಾರ್ನಿಂಗ್ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ತಣ್ಣೀರಿನ ಸ್ನಾನ ಮಾಡ್ತಾರೆ. ಎಲ್ರಿಗೂ ಅದು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಸ್ನಾನ ಮಾಡುವಾಗ ಸ್ವಲ್ಪ ಒಂದೇ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಅದಕ್ಕೆ ಸ್ನಾನ ಮಾಡುವಾಗ ನೀವು ನದಿಗಳ ಹೆಸರನ್ನು ಹೇಳ್ಕೊಂಡು ಯಾವತ್ತಾದರೂ ಸ್ನಾನ ಮಾಡಿದಾಗ ನದಿಗಳ ಸ್ನಾನ ಮಾಡಿದಷ್ಟೇ ಪುಣ್ಯ ನಮ್ಮದಾಗುತ್ತೆ. ಈಗ ನಾವು ಮಂತ್ರಗಳನ್ನು ಜಪ ಮಾಡ್ತೀವಿ. ಈ ತಿಂಗಳು ಪೂರ್ತಿನೂ ದೀಪಾರಾಧನೆಗೆ ತುಂಬ ಪ್ರಾಧಾನ್ಯತೆಯನ್ನು ಕೊಟ್ಟಿರ್ತಾರೆ ಎಲ್ಲರೂ ಕೂಡ. ಆದರೆ ಕೆಲವೊಬ್ರಿಗೂ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ, ಅಂದರೆ ಕಾರಣಾಂತರಗಳಿಂದ ನಮ್ಮ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳುವಂಥವರು. ಕುಟುಂಬ ತುಂಬ ಚೆನ್ನಾಗಿರಬೇಕು, ಒಗ್ಗಟ್ಟಾಗಿರಬೇಕು, ಪ್ರೀತಿ ವಿಶ್ವಾಸದಿಂದ ನಮ್ಮ ಮನೆ ಚೆನ್ನಾಗಿರಬೇಕು ಅಂತ ಯಾರು ಅಂದ್ಕೊಳ್ತಾರೆ ನೋಡಿ, ಅವರು ಶಿವಪಾರ್ವತಿಯನ್ನು ಅಂದರೆ ತುಂಬ ಕುಟುಂಬವನ್ನು ಒಂದು ಫೋಟೋ ಇಟ್ಟು ಮನೆಯಲ್ಲಿ ಪೂಜೆ ಮಾಡ್ತಾರೆ ಸ್ನೇಹಿತರೆ. ತೆಂಗಿನಕಾಯಿ ದೀಪಾರಾಧನೆ ಈ ತಿಂಗಳ ಪೂರ್ತಿಯಲ್ಲಿ ನಿಮಗೆ ಯಾವತ್ತು ಅನುಕೂಲ ಆಗಿರುತ್ತೋ ಅವತ್ತು ಮಾಡ್ಕೊಂಡಿರ್ತೀರ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಶಿವಸ್ವಾಮಿಗೆ ಈ ತೆಂಗಿನಕಾಯಿ ದೀಪಾರಾಧನೆ ಹಾಗೂ ಬೆಟ್ಟದ ನಲ್ಲಿಕಾಯಿಯ ಒಂದು ದೀಪ ಹಚ್ಚೋದು ನಮ್ಮ ತೀರದೇ ಇರುವ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು. ಇವತ್ತು ನಮಗೆ ಅಮಾವಾಸ್ಯೆ ಇರುವುದರಿಂದ ನೀವು ಏನು ಮಾಡಿಕೊಂಡಿಲ್ಲ ಅಂದ್ರೂ ಈ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಈ ವಸ್ತುಗಳಿಗೆ ಅಷ್ಟು ಶಕ್ತಿ ಇರುತ್ತೆ. ಪ್ರತಿನಿತ್ಯ ನಾವು ಬಳಸುವಂಥ ವಸ್ತುಗಳು ಅದನ್ನು ಈ ಅಮಾವಾಸ್ಯೆ ದಿನಗಳಲ್ಲಿ ಉಪಯೋಗ ಮಾಡುವಂಥದ್ದು ತುಂಬ ಶಕ್ತಿ ಇರುತ್ತೆ ಆ ವಸ್ತುಗಳಿಗೆ. ಅದಕ್ಕೋಸ್ಕರ ನೀವೊಂದು ಮಣ್ಣಿನ ಪ್ಲೇಟು ಅಥವಾ ದೀಪ ಏನಾದರೂ ತಗೊಳ್ಳಿ. ಮಣ್ಣಿನದ್ದು ದೊಡ್ಡದು ಅಂದರೆ ಒಂದು ಸುಮಾರಾಗಿ ಇರುವಂಥದ್ದು, ಅದು ಪ್ಲೇಟು ಇಲ್ಲ ಅಥವಾ ದೀಪ ಇಲ್ಲ ಅಂದ್ರೂ ನೀವು ಯಾವುದಾದ್ರೂ ತಗೊಳ್ಬಹುದು. ಇದಕ್ಕೆ ಏನೇ ಒಂದು ನಿಯಮ ಇಲ್ಲ.
ಯಾವ ಪಾತ್ರೆನಾದ್ರೂ ನೀವು ತಗೊಳ್ಬಹುದು ಇದಕ್ಕೆ. ಅಂದರೆ ಅದನ್ನು ಮತ್ತೆ ನೀವು ಯೂಸ್ ಮಾಡಬಾರ್ದು, ಅದಕ್ಕೋಸ್ಕರ ಅಷ್ಟೇ ಒಂದು ಹಳೇದಾದ್ರೂ ತಗೊಳ್ಬಹುದು. ಅದಕ್ಕೆ ರಾತ್ರಿ ನೀವು ಮಾಡಿಕೊಳ್ಳುವಂಥ ಒಂದು ಪರಿಹಾರ ಇದನ್ನು. ಇದು ಅಮಾವಾಸ್ಯೆ ಇರೋದ್ರಿಂದ ರಾತ್ರಿ ಮಾಡಿಕೊಂಡ್ರೆ ತುಂಬ ಶ್ರೇಷ್ಠವಾಗಿರುತ್ತೆ. ರಾತ್ರಿ ಅಕಸ್ಮಾತ್ ನೀವೆಲ್ಲಾದರೂ ಪ್ರಯಾಣ ಬಳಸೋದಿದ್ರೂ ಕೂಡ ಈ ಹೊತ್ತು ಯಾವ ಸಮಯದಲ್ಲಾದ್ರೂ ಮಾಡಿಕೊಳ್ಬಹುದು. ಇದಕ್ಕೆ ಸಮಯ ಇಲ್ಲ ಸ್ನೇಹಿತರೆ. ಯಾಕಂದರೆ ಅಮಾವಾಸ್ಯೆ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ವರ್ಷಾನುಗಟ್ಟಲೆ ನಾವು ಸಮಸ್ಯೆಗಳಿಂದ ಬಗೆಹರಿತಾ ಇರದೇ ಇರುವಂಥ ಸಮಸ್ಯೆಗಳನ್ನು ನಾವು ಫೇಸ್ ಮಾಡ್ತಾ ಇದ್ದೀವಿ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಅಂದರೆ ಅದು ರಿಪೀಟ್ ಆಗ್ತಾನೇ ಇರುತ್ತೆ. ಅಂಥ ಸಮಸ್ಯೆಗಳನ್ನು ನೀವು ಮನಸ್ಸಲ್ಲಿ ಅಂದ್ಕೊಳ್ತಾ ಅಮಾವಾಸ್ಯೆ ದಿನಗಳಲ್ಲಿ ಮಿಸ್ ಮಾಡಬಾರ್ದು ಸ್ನೇಹಿತರೆ ಈ ಸ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ. ಯಾಕಂದರೆ ಮನೆ ಅನ್ನೋದು ನಮಗೆ ಒಂಥರ ದೇವಾಲಯ. ನಾವು ಎಷ್ಟೇ ಪ್ರಪಂಚ ಸುತ್ತಿ ಬಂದರೂ ಕೂಡ, ಎಷ್ಟು ನಾವು ಒಳ್ಳೊಳ್ಳೆ ಕೆಲಸ ಮಾಡಿದ್ರು ಅಥವಾ ನಾವು ಚೆನ್ನಾಗಿದ್ದರೂ ಕೂಡ ನಮ್ಮ ಮನೆಗೆ ಸಂಬಂಧಪಟ್ಟಂತೆ ಇರುತ್ತೆ. ಯಾಕಂದರೆ ನಾವು ಮನೆಗೆ ಬಂದು ಮತ್ತು ಮನೆಯಿಂದನೇ ಹೋಗೋದಲ್ವಾ. ಅದಕ್ಕೋಸ್ಕರ ಏನೇ ಪರಿಹಾರಗಳನ್ನ ಮಾಡಿಕೊಂಡ್ರು ಕೂಡ ನೀವು ಮನೆಯಲ್ಲಿ ಮೊದಲು ಪ್ರಾರಂಭ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಮನೆಯಿಂದನೇ ನಮಗೆ ಒಳ್ಳೆಯ ಒಂದು ಸಂಕೇತಗಳು ಸಿಗೋದು. ಅದನ್ನು ನೀವು ತಪ್ಪದೆ ಈ ಕಲ್ಲುಪ್ಪನ್ನು ತಗೊಳ್ಬೇಕಾಗುತ್ತೆ. ಕಲ್ಲುಪ್ಪು ಅನ್ನೋದು ಲಕ್ಷ್ಮೀ ದೇವಿಗೆ ಸಮುದ್ರದಲ್ಲಿ ಕಲ್ಲುಪ್ಪು ಹುಟ್ಟಿರುವಂಥದ್ದು. ಅದಕ್ಕೋಸ್ಕರ ಈ ಪುಡಿ ಉಪ್ಪೆಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ. ಕಲ್ಲುಪ್ಪು ಹಾಗೆ ನಮಗೆ ಮೊದಲೆಲ್ಲನೂ ಈ ತಾಮ್ರದ ಕಾಯಿನ್ಸ್ ಅನ್ನೋದು ಸಿಗ್ತಾಯಿತ್ತು. ಈಗ ಬಹಳ ಕಡಿಮೆ ಆಗಿರೋದ್ರಿಂದ ಈ ಐದು ರೂಪಾಯಿ ಕಾಯಿನ್ ಅಂದರೆ ಗೋಲ್ಡ್ ಕಲರಲ್ಲಿ ಇರುತ್ತಲ್ವ, ಅದು ತಗೊಂಡ್ರೆ ಅದು ಒಂದು ಹಿತ್ತಾಳೆ ಥರ ಇರುತ್ತೆ, ಅದನ್ನು ಯೂಸ್ ಮಾಡಬಹುದು. ಅದಕ್ಕೋಸ್ಕರ ಐದು ರೂಪಾಯಿ ಕಾಯಿನ್ ಅಂತ ಹೇಳ್ತಾ ಇರೋದು. ಆ ರೀತಿ ಕಾಯಿನ್ಗಳಲ್ಲಿ ತುಂಬ ಶಕ್ತಿ ಅಡಗಿರೋದ್ರಿಂದ ಮೊದಲೆಲ್ಲ ಹಿರಿಯರು ಏನೇ ಒಂದು ಸಮಸ್ಯೆಗಳು ಬಂದರೂ ಕೂಡ ಆ ಕಾಯಿನ್ಸಲ್ಲೇ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ರು. ಅಂದರೆ ಆಗ ನೋಟು ಆ ಥರ ಏನೂ ಇರ್ತಾ ಇರಲಿಲ್ಲ. ಆ ಕಾಯಿನ್ಸನ್ನೇ ಈ ರೀತಿ ಉಪಯೋಗ ಮಾಡ್ಕೊಳ್ತಾ ಇರೋದ್ರಿಂದ ನಾವು ಕೂಡ ಅದನ್ನು ಬಳಸೋದು ತುಂಬ ಶ್ರೇಷ್ಠಕರವಾಗಿರುತ್ತೆ. ಹಾಗೂ ನಮ್ಮ ಮನೆಯಲ್ಲಿ ತುಂಬ ದಾರಿದ್ರ್ಯ, ಹಣಕಾಸಿನ ಸಮಸ್ಯೆ ತುಂಬ ಬಿಟ್ಟು ಬಿಡದೆ ಕಾಡ್ತಾ ಇರುವ ಒಂದು ವೇಳೆಯಲ್ಲಿ ಈ ಬ್ಲ್ಯಾಕ್ ಪೆಪ್ಪರ್, ಕರಿಮೆಣಸು, ಕಪ್ಪು ಮೆಣಸು ಅದನ್ನು ನೀವು ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಕಲ್ಲುಪ್ಪು, ಐದು ರೂಪಾಯಿ ಕಾಯಿನು, ಸ್ವಲ್ಪ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೂ ನೀವು ಬ್ಲ್ಯಾಕ್ ಪೆಪ್ಪರನ್ನು ತಗೊಳ್ಬೇಕಾಗುತ್ತೆ. ಆ ಬ್ಲ್ಯಾಕ್ ಪೆಪ್ಪರು ಏಳು ತಗೊಳ್ಳಿ, ಕರೆಕ್ಟಾಗಿ ಕೌಂಟ್ ಮಾಡಿಬಿಟ್ಟು ಈ ಒಂದು ಪರಿಹಾರಕ್ಕೆ ಏಳು ಬೇಕಾಗುತ್ತೆ. ಅದನ್ನು ತಗೊಂಡು ನಿಮ್ಮ ಮನೆಯಲ್ಲಿ ಏನು ಸಮಸ್ಯೆ ಇರುತ್ತೆ ನೋಡಿ ಸ್ನೇಹಿತರೆ, ಆ ಸಮಸ್ಯೆಯನ್ನು ಹೇಳ್ಕೊಳ್ಬೇಕಾಗುತ್ತೆ. ಅಂದರೆ ಒಂದು ಮನೆ ಅಂದಮೇಲೆ ಆ ಮನೆಯಲ್ಲಿ ಏನಾದರೂ ಒಂದು ಜಗಳ ಆಗೋದು, ಕಾದಾಟ ಆಗೋದು, ಹಾಗೆ ಆ ಮನೆಯ ಯಜಮಾನನಿಗೆ ಆರ್ಥಿಕವಾಗಿ ಅಷ್ಟೊಂದು ಸಬಲ ಆಗಿರೋದಿಲ್ಲ, ಅಂದರೆ ಸ್ಯಾಲ್ರಿ ಅನ್ನೋದು ಸರಿಯಾಗಿ ಬಂದಿರೋದಿಲ್ಲ, ಬರೋದಿಲ್ಲ, ಅಥವಾ ಆ ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳು ಅನ್ನೋದಿರುತ್ತೆ. ಯಾವಾಗಲೂ ಗಂಡ ಹೆಂಡ್ತಿ ಜಗಳ ಮಾಡ್ತಾ ಇರುವಂಥದ್ದು, ಅದು ಮಕ್ಕಳಿಗೆ ಎಫೆಕ್ಟ್ ಆಗೋದು. ಈ ರೀತಿ ನಾನಾ ಥರದ ಸಮಸ್ಯೆಗಳು ಮನೆಯಲ್ಲೇ ಸೃಷ್ಟಿಯಾಗುತ್ತೆ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡಾಗ ನಾವು ದಿನದಿಂದ ದಿನಕ್ಕೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ ಮುಂದುವರಿಯೋದಕ್ಕೆ ಇದು ಸಹಾಯ ಮಾಡುತ್ತೆ. ಈ ರೀತಿಯ ಪರಿಹಾರಗಳು ಮಾಡಿಕೊಂಡಾಗ ಮಾತ್ರ ನಮಗೆ ತುಂಬ ಚೆನ್ನಾಗಿ ಇರೋದಕ್ಕೆ ಸಾಧ್ಯ. ಇದನ್ನು ನೀವು ಯಾವಾಗಾದರೂ ಈ ದಿನದಲ್ಲಿ ಮಾಡ್ಕೊಳ್ಬಹುದು. ನೀವು ಮನೆಯಲ್ಲೇ ಇರ್ತೀರ ಅನ್ನೋದಾದರೆ ರಾತ್ರಿ ಮಾಡಿಕೊಂಡ್ರೆ ತುಂಬ ವಿಶೇಷವಾಗಿರುತ್ತೆ. ಏಕೆಂದರೆ ಇದಕ್ಕೆ ಅಷ್ಟೊಂದು ಶಕ್ತಿ ಇರೋದ್ರಿಂದ ರಾತ್ರಿ ನೀವು ಮಾಡಿ ಒಂದು ಮನೆ, ನಿಮ್ಮ ಮನೆಯಲ್ಲಿ ನಿಮಗೆ ಎಷ್ಟು ಮನೆ ಒಂದು ಎಲ್ಲೂ ಯಾರೂ ಮುಟ್ಟದೇ ಇರುವಂಥ ಒಂದು ಪ್ಲೇಸ್ ಅನ್ನೋದು ಇರುತ್ತಲ್ವ, ಆ ಜಾಗದಲ್ಲಿ ಇಡಬಹುದು. ಅಥವಾ ನೀವೇನಾದರೂ ಇವತ್ತು ಭಾನುವಾರ ನಾವು ಏನು ನಾನ್ ವೆಜ್ ತಿಂತೀವಿ ಅನ್ನೋದಾದರೆ ಅದಕ್ಕೂ ಇದಕ್ಕೂ ಏನು ಇದು ಇರೋದಿಲ್ಲ, ಮೊದಲೇ ಮಾಡಿಕೊಂಡು ಆಮೇಲೆ ತಿನ್ನಬಹುದು. ಈ ಪರಿಹಾರವನ್ನು ಫಸ್ಟ್ ಮಾಡಿಕೊಂಡು ಒಂದು ಮೂಲೆಯಲ್ಲಿ ಇಟ್ಬಿಡಿ. ಮಾರನೇ ದಿನ ಇದನ್ನು ತಗೊಂಡೋಗಿ ಮತ್ತೆ ನೀವು ಆ ಕಡೆ ತಿರುಗಿ ನೋಡದೇ ಇರುವಂಥ ಜಾಗದಲ್ಲಿ, ತುಳಿದೇ ಇರುವಂಥ ಜಾಗದಲ್ಲಿ, ಯಾರು ತುಳಿಬಾರ್ದು, ನೀವು ಕೂಡ ಹಿಂತಿರುಗಿ ನೋಡಬಾರ್ದು, ಆ ಥರ ಇರುವಂಥ ಪ್ಲೇಸಲ್ಲಿ ಹಾಕ್ಬಿಟ್ಟು ವಾಪಸ್ಸು ಬಂದು ನಿಮ್ಮ ಒಂದು ಕೆಲಸನ ಮಾಡ್ಕೊಳ್ಬಹುದು. ಈ ಪರಿಹಾರ ಬಂದು ಇವತ್ತು ಮಾಡ್ಕೊಂಡು ನೋಡಿ, ಬದಲಾವಣೆ ಅನ್ನೋದು ಯಾವ ಥರ ಆಗುತ್ತೆ ಅನ್ನೋದು ನಿಜವಾಗ್ಲೂ ನೀವೇ ಅಬ್ಸರ್ವ್ ಮಾಡಬಹುದು. ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.